ಧಾರವಾಡ ಜಿಲ್ಲೆಯ Kalaghatagi ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥಗೌಡ ಮುರಳ್ಳಿ ದಂಪತಿ ಸಮೇತ ವಿದೇಶ ಪ್ರವಾಸ ಮುಗಿಸಿ ಬಂದ ಪ್ರಯುಕ್ತ Kalaghatagi ತಾಲೂಕು ಸಂಗ್ರಾಮ ಸೇನೆ ತಾಲೂಕು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವಿದೇಶ ಪ್ರವಾಸದ ಅಧ್ಯಯನವನ್ನ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ ಎಂದು ತಾಲೂಕು ಸಂಗ್ರಾಮ ಸೇನೆ ಅಧ್ಯಕ್ಷ ಸಾತಪ್ಪ ಕುಂಕೂರು ಮತ್ತು ತಾಲೂಕು ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸೋಮಲಿಂಗ ಒಡೆಯರ್ ತಿಳಿಸಿದರು. ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಎಂಎಂ ಮಜ್ಜಿದಮನಿ, Kanaka Tv, Kalaghatagi.
ವಿದೇಶ ಪ್ರಯಾಣ ಮಾಡಿ ಮರಳಿ ಆಗಮಿಸಿದ್ದಕ್ಕೆ ಕರ್ನಾಟಕ ಸಂಗ್ರಾಮ ಸೇನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸನ್ಮಾನ, ಮಕ್ಕಳ ಸಾಹಿತ್ಯ ಪರಿಷತ್ತು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಕೂಡಿ ಇವತ್ತು ನನಗೆ ಸನ್ಮಾನ ಮಾಡಿರಿ. ಭಾಳ ತುಂಬ ಸಂತೋಷ ಐತಿ. ಇದೇ ರೀತಿ ನೀವೇನು ಸನ್ಮಾನ ಮಾಡಿರಿ, ನಿಮ್ಗೆ ನಾ ಕುಟುಂಬದ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಒಂದು ಎರಡು ಮಾತು ಮುಗಿಸ್ತೀನಿ.
ಕಾಂಗ್ರೆಸ್ ತಾಲೂಕಾ Kalaghatagi ತಾಲೂಕಾ ಅಧ್ಯಕ್ಷರು ಆದಂಥ ಶ್ರೀಯುತ ಮಾ ಮಂಜುನಾಥ್ ಮುರಳಿ ಗೌಡರು ಹೊರದೇಶಕ್ಕೆ ಹೋಗಿ ಬಂದಾರ. ನಮ್ಗೆ ಭಾಳ ಖುಷಿ ಆಗ್ತೈತಿ. ಇನ್ನೂ ಅಷ್ಟು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಇವತ್ತು ನಮ್ಮ ತಾಲೂಕಿನಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮತ್ತು ಕೆ ಸಿ ಎಸ್ ಬ್ಯಾಂಕಿನ ಡೈರೆಕ್ಟರಾಗಿ ನಮ್ಮ ತಾಲೂಕಿನಲ್ಲಿ ರೈತರ ಜೊತೆಗೆ ಮತ್ತು ನಮ್ಮ ಕನ್ನಡ ಸಂಗ್ರಾಮ ಸೇನೆಗೆ ಪ್ರತಿಯೊಂದು ಯುವಕರನ್ನ ಬೆಳೆಸುವಲ್ಲಿ ನಮ್ಮ ಮಂಜುನಾಥ ಗೌಡ ಮುರಳಿ ಅವರು ಭಾಳ ಉತ್ಸಾಹಿಯಾಗಿ ತಾಲೂಕಿನಲ್ಲಿ ಕೆಲಸವನ್ನು ಮಾಡ್ತಾರೆ. ಅದೇ ಅಲ್ಲದೆ ನಮ್ಮ ತಾಲೂಕಿಗೆ ಇನ್ನೊಂದು ಸಂತೋಷ ವಿಷಯ ಏನಪ್ಪ ಅಂದ್ರೆ, ತಾವು ವಿದೇಶ ಪ್ರವಾಸ ಮಾಡಿ ತಾಲೂಕಿನ ರೈತರಿಗೆ ಸಮಗ್ರ ಕೃಷಿ ಮಾಡುವಲ್ಲಿ ಏನೇನು ಅಲ್ಲಿ ಸೌಲಭ್ಯಗಳದಾವು, ಅಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳ ತಳಿ ಬದಲಾವಣೆಗಳನ್ನು ಎಲ್ಲ ಸಮಗ್ರ ಮಾಹಿತಿಯನ್ನು ತಿಳ್ಕೊಂಡು ತಮ್ಮ ಕುಟುಂಬದ ಜೊತೆಗೆ ಪರಿವಾರದ ಜೊತೆಗೆ ಹೋಗಿ ನಮ್ಮ ತಾಲೂಕಿನ ಕೀರ್ತಿಯನ್ನು ಬೆಳೆಸುವಲ್ಲಿ ನಮಗೆ ಭಾಳ ಸಂತೋಷ ವಿಷಯ. ಅದಕ್ಕಾಗಿ ನಾವು ಇವತ್ತು ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ಅವರಿಗೆ ಒಂದು ಪ್ರೀತಿಯಿಂದ ಸನ್ಮಾನವನ್ನು ಮಾಡಕ್ಕೆ ಬಂದ್ವಿ. ಅದಕ್ಕಾಗಿ ಇವತ್ತು ಇಂಥ ಒಂದು ಉತ್ಸಾಹಿ ಮುಂದಿನ ಜ ಇದರೊಳಗೆ ನಮ್ಮ ತಾಲೂಕಿಗೆ ಒಳ್ಳೆಯ ಒಬ್ಬ ನಾಯಕರಾಗಿ ಬೆಳೀಲಿ ಮತ್ತು ನಾವು ಅವ್ರ ಜೊತೆ ಸದಾ ಇರ್ತೀವಿ. ನಮ್ಮ ಜೊತೆಯೂ ಕೂಡ ಅವರು ಈ ಒಂದು ರೈತರ ಪರವಾಗಿ ದಿನನಿತ್ಯ ಕೆಲಸ ಮಾಡೋಕೆ ಆ ದೇವರು ಅವರಿಗೆ ಆರೋಗ್ಯ ವಿಷಯ ಕೊಡಲಿ ಅಂತೇಳಿ ನಮ್ಮ ಈ ಸನ್ಮಾನ ಸ್ವೀಕರಿಸ ಸ್ವೀಕರಿಸಿದ್ದಕ್ಕೆ ಧನ್ಯವಾದ ಸರ್.
ಅಧ್ಯಕ್ಷರಾದ ಮುರಳಿ ಶಂಕರಗೌಡ್ರ ಮುರಳಿ ಅವರಿಗೆ, ಮಂಜುನಾಥ್ ಅವರಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು ಹಾಗೂ ಅವರ ಹೋಗಿ ಬಂದಿದ್ದಕ್ಕೆ ಅತೀ ನಮಗೆ ಆನಂದ ಆಗೈತಿ. ಈ ನಮ್ಮ ಸಂಗ್ರಾಮ ಸೇನೆಯ ಎಲ್ಲರಿಗೂ ಅವರ ಆತ್ಮೀಯಿಂದ ಅವ್ರು ಕೂಡ ಬೆಳೀಲಿ ಹಾಗೂ ತಾಲೂಕಿನ ಅತಿ ಹೆಚ್ಚು ಸಮಾಜ ಉಳ್ಳಂಥ ಒಂದು ಘಟಕದಲ್ಲಿ ಬೆಳೆದಾರವರು. ಅದನ್ನು ಈ ತಾಲೂಕಿನ ಎಲ್ಲನೂ ಒಂದು ಸಮೃದ್ಧಿಯಾಗಿ ಬೆಳೆಸಿ ಎಲ್ಲರಿಗೆ ಪ್ರೀತಿಗೆ ಪಾತ್ರರಾಗಿ ಈ ತಾಲೂಕಿನ ಮುಂದಿನ ಏನಾದರೂ ಅವರಿಗೆ ಬೆಳಕು ಸಿಗ್ತೈತೆ ಅಂತೇಳಿ ನಾ ಇವತ್ತಿನ ದಿನದಲ್ಲಿ ಹಾರೈಸಿ ಅವರಿಗೆ ತುಂಬ ಚಿರಋಣಿಯಾಗಿರ್ತೇನೆ ಹಾಗೂ ಆನಂದದಿಂದ ಅವ್ರು ಕೂಡ ಇವತ್ತು ನಾವು ಕ್ಲೋಸ್ ಆಗಿದ್ದೇವೆ. ಇಷ್ಟು ಹೇಳಿ ನನ್ನ.